ಓಕೆ, ಈಗ ನಮ್ಮ ಗ್ಲೋಬಲ್ ಮಾರ್ಕೆಟ್ ನೋಡ್ಕೊಂಡ್ರೆ, ನಮ್ಮ ಗಿಫ್ಟ್ ನಿಫ್ಟಿ ನೋಡಿದ್ರೆ ಒಂದು ಫಿಫ್ಟಿ ಸಿಕ್ಸ್ಟಿ ಪಾಯಿಂಟ್ಸ್ಗಳ ಒಂದು ಗ್ಯಾಪ್ ಡೌನ್ ತೋರಿಸ್ತಾ ಇದೆ. ಅರವತ್ತು ಒಂದು ಐವತ್ತೈವತ್ತು ಪಾಯಿಂಟ್ಗಳ ಗ್ಯಾಪ್ ಡೌನ್ ತೋರಿಸ್ತಾ ಇದೆ. ನಾವು ಇವತ್ತು ಹೆಂಗ್ ಟ್ರೇಡ್ ಮಾಡ್ಬೋದು ಅಂತ ನೋಡೋಣ. ಇವತ್ತು ಫ್ರೈಡೇ ಎಕ್ಸ್ಪೈರಿ ದಿನ ಅಲ್ಲ, ಹೆಂಗೆ ಒಂದು ಆಪ್ಷನ್ ಬೈಯಿಂಗ್ ಆಪ್ಷನ್ ಸಿಗುತ್ತೆ ಅಂತ ನೋಡೋಣ. ನೋಡಿ, ಮಾರ್ಕೆಟ್ಗೆ ನಾನು ಅವರ್ಲಿ ಒಂದು ಸುಮ್ಮನೆ ಒಂದು ಔಟ್ಲುಕ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಅವರ್ಲಿ ನೋಡಿ, ಇಲ್ಲಿ ಈ ಪಾಯಿಂಟ್ ಇಂದ ಒಂದು ಆಲ್ ಟೈಮ್ ಹೈಯಿಂದ ಒಂದು ದೊಡ್ಡ ಫಾಲ್ ಆಯ್ತು. ಆ ದೊಡ್ಡ ಫಾಲ್ ಆದ್ಮೇಲೆ ಮಾರ್ಕೆಟ್ ಒಂದು ಕರೆಕ್ಟಿವ್ ಆಗಿ ಮೇಲ್ ಹೋಯ್ತು. ಹೋಗಿ ಈಗ ಇದರ ಕರೆಕ್ಟಿವ್ ಆಗಿ ಇಲ್ಲಿ ತನಕ ಬಂದಿದೆ. ಸೊ ನಾನು ಇದು ಫೈವ್ ಮಿನಿಟ್ಸ್ ಅಲ್ಲಿ ತೋರಿಸ್ತೀನಿ. ಇದು ಕೂಡ ಎಕ್ಸಾಕ್ಟ್ ಆಗಿ zero point seven eight six ಬಂತು. ನಿನ್ನೆ ನಿನ್ನೆ ವಿಷಯ ಇದು. ನಿನ್ನೆ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿ ನಾವು ಟ್ರೇಡ್ ಮಾಡಕ್ಕೆ ಸಿಕ್ತು ನಮಗೆ ಅಲ್ವಾ. So zero point seven six ನಾನು ರಿವರ್ಸ್ ಹೊಡಿತು. ಈಗ ಇದರ ಒಂದು ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಅಲ್ಲಿ ಇದೆ ಈಗ ಸದ್ಯಕ್ಕೆ, ಆಯ್ತಾ. ಸೊ ಇಲ್ಲಿಂದನೂ ಇದರ ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಇಲ್ಲಿ ಬಂದು ನಿಂತ್ಕೊಂಡು ಇಲ್ಲಿಂದ ಹೊಡಿತು. ಇದರ ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಇಂದ ಇಲ್ಲಿಂದ ಬಂದು ಇಲ್ಲಿ ನಿಂತ್ಕೊಂಡಿದೆ ಈಗ ಸದ್ಯಕ್ಕೆ. ಸೊ ನನ್ನ ಪಾಸಿಬಿಲಿಟೀಸ್ ಏನು ಟ್ರೇಡ್ ಮಾಡೋಕ್ಕೆ ನೋಡೋಣ. ನಂಗೆ ಪಾಸಿಬಿಲಿಟೀಸ್ ಇದು ಇದಾದ್ರೆ ನನಗೆ ಈ ಒಂದು ವೇವಿನ ಕಂಟಿನ್ಯೂಷನ್ ಅನ್ಕೋಬೋದು. ಒಂದು ಆಲ್ ಟೈಮ್ ಹೈ ಕಡೆಗೆ ಈ ಕರೆಕ್ಷನ್ ಮುಗೀತು. ಸೊ ಇದರ ಒಂದು ಆಲ್ ಟೈಮ್ ಹೈ ಕಡೆ ಹೋಗುತ್ತೆ ಅನ್ಕೊಳ್ಳೋಣ. ಎಸ್ಪೆಷಲಿ ಇದರ ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಕೂಡ ಇದು, ಅದು ಇದು ಮರಿಬೇಡಿ. ಇದು ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್, ಇದು ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್, ಇದು zero point seven six. So ಅಲ್ಲಿಂದ ವಾಪಸ್ ಇಲ್ಲಿ ಬಂದು ಹಿಂಗೆ ಬಂದಿದೆ. ಸೊ ನನ್ನ ಪಾಸಿಬಿಲಿಟೀಸ್ ಹಿಂಗೆ ಇದೊಂದಿದೆ, ಅದು ಇದರ ಒಂದು ಕಂಟಿನ್ಯೂಷನ್ ಅನ್ಕೋಬಹುದು. ಅಥವಾ ನನಗೆ ಈ ಒಂದು ವೇವಿನ ಕಂಟಿನ್ಯೂಯೇಷನ್, ಅವಾಗೇನು ಈ ಒಂದು ವೇವಿನ ಕಂಟಿನ್ಯೂಯೇಷನ್ ಅಂತ ಅನ್ಕೋಬಹುದು. ಸೊ ಈ ಎರಡು ಪಾಸಿಬಿಲಿಟೀಸ್ ನಾವು ಹಿಡಿಬೇಕು. ಈಗ ಒಂದು ಟರ್ನಿಂಗ್ ಪಾಯಿಂಟ್ ಜಾಗ ಅಂತ ಅನ್ಕೊಳ್ಳೋಣ ಈ ಪಾಯಿಂಟ್ ಅಲ್ಲಿ ಸದ್ಯಕ್ಕೆ. ಅಥವಾ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಮಾಡ್ಬೋದು. ಎರಡು ಮೂರಲ್ಲಿ ಒಂದು ಪಾಸಿಬಿಲಿಟಿ ಅಲ್ವಾ. ಸೊ ಇದು ಅವರ್ಲಿ ಇಷ್ಟು ನೋಡ್ಕೊಳ್ತಾ ಇದ್ದೀವಿ ನಾವೀಗ. ಸೊ ಇದನ್ನ ಈಗ ಫೈವ್ ಮಿನಿಟ್ಸ್ ಹೋಗ್ತೀನಿ ಹೆಂಗೆ ಟ್ರೇಡ್ ಮಾಡ್ಬೋದು ಅಂತ ನೋಡೋಕ್ಕೆ, ಓಕೆನಾ. ಸೊ ಇಲ್ಲಿ ನೋಡಿ, ಇಲ್ಲಿ ನಾ ಆಗಲೇ ಹೇಳ್ದಾಗೇನೆ ಈ ಒಂದು ಈಗ ಫಿಬೊನಚಿ ಹಾಕೊಂಡ್ರೆ ಈ ಪಾಯಿಂಟಲ್ಲಿ ನಾವು ಈ ಪಾಯಿಂಟಿಂದ ನಿನ್ನೆ ಹಾಕೊಂಡಿದ್ದಂಥ ಫಿಬೊನಚಿ ನಿನ್ನೆ ನಿನ್ನೆ ವೆರಿ ವೆರಿ ಬ್ಯೂಟಿಫುಲ್ ಆಗಿ ನಾವು ಅನಲೈಸ್ ಮಾಡಿದ್ವಿ. ಏನು ಹೇಳಿದ್ವಿ, ನನಗೆ ಮಾರ್ಕೆಟಲ್ಲಿ ಈ ಒಂದು ಲೆವೆಲ್ನ ಮೇಲೆ ಜ್ಞಾಪಕ ಎಷ್ಟು ಜ್ಞಾಪಕ ಗೊತ್ತಿಲ್ಲ, ಪ್ರೀ ಪ್ರೀ ಮಾರ್ಕೆಟಲ್ಲಿ ನಿಮಗೆಲ್ಲ ಗೊತ್ತು ದುಡ್ಡು ಸೇವ್ ಮಾಡಿರುವಂತಹ ವಿಷಯ. ನನಗೆ ಈ ಒಂದು ಜಾಗದ ಮೇಲೆ ಒಂದು ಪ್ರೈಸ್ ಆಕ್ಷನ್ ಆದಲ್ಲಿ ನಾನು ಆಪ್ಷನ್ ಬೈ ಕಡೆ ಹೋಗ್ಬೋದು, ನಾವು ಸಿ ಸೆಲ್ ಮಾಡ್ಕೊಂಡು ಹೋಗ್ಬೋದು. ಇದೇ ನನ್ನ ಒಂದು ಮೇಜರ್ ಅಡ್ಜಸ್ಟ್ಮೆಂಟ್ ಝೋನ್ ಅಂತ ಹೇಳ್ಕೊಂಡಿದ್ವಿ. ಮಾರ್ಕೆಟ್ ಇಲ್ಲೇ ರಿಯಾಕ್ಟ್ ಮಾಡ್ಕೊಂಡು ಕೆಳಗೆ ಬರ್ಲಿಕ್ಕೆ ಶುರು ಮಾಡ್ತು. ನಿನ್ನೆ ಈ ಥರ ಒಂದು ಆಪ್ಷನ್ ಸೆಲ್ಲಿಂಗ್ ಮಾಡ್ಕೊಂಡು ಜೀವನ ಮಾಡ್ಕೊಂಡಿದ್ವಿ ನಾವು. ಇಷ್ಟು ಮಾತ್ರ ಅಲ್ಲ, ಇವಾಗ ನಮ್ಮ ಒಂದು ಈ ಡೌನ್ವರ್ಡ್ ಮೂವ್ಮೆಂಟ್ ಕೂಡ ಅಬ್ಸರ್ವ್ ಮಾಡ್ಕೊಂಡ್ರೆ ಈ ಪಾಯಿಂಟ್ ಅಲ್ಲಿ ನಿಮಗೆ ಈ ಡೌನ್ವರ್ಡ್ ಮೂವ್ಮೆಂಟ್ ಕೂಡ ನಿಮಗೆ ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಬಂದ್ಬಿಟ್ಟಿದೆ ಕರೆಕ್ಟಾಗಿ ಅಲ್ವಾ. ಸೊ ನೋಡಿ ಪಾಯಿಂಟ್ ಅಲ್ಲಿ ನಿಮ್ಮ ಕನ್ಫರ್ಮೇಷನ್ ತೋರಿಸ್ತಾ ಇದ್ದೀನಿ ನಾನೀಗ. ಇಲ್ಲಿ ಹಾಕೊಂಡ್ರೆ ಇದು ಕೂಡ exact zero point seven six ತನಕ ಮಾರ್ಕೆಟ್ ಬಂದಿದೆ ಈಗ ಸದ್ಯಕ್ಕೆ. ಸೊ ನನಗೀಗ ಪಾಸಿಬಿಲಿಟೀಸ್ ಎರಡು ಪಾಸಿಬಿಲಿಟಿ ಅವರ್ಲಿ ನಿಮ್ಗೆ ತೋರಿಸ್ದಂಗೆ ಹಂಗೆ ಹೇಳಿದ್ನಲ್ಲ ಅರ್ಲಿ ಅವರ್ಲಿ. ಸೊ ನಾನು ಯಾವ ಥರ ಟ್ರೇಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಇವತ್ತು ನಿಮಗೆ ಅರವತ್ತು ಪಾಯಿಂಟ್ ಗ್ಯಾಪ್ ಅಪ್ ಅಂತ ತೋರಿಸ್ತಾ ಇದೆ ಅಲ್ವಾ, sixty points sorry gap down ಅಂತ ತೋರಿಸ್ತಾ ಇದೆ ಅಲ್ವಾ. ಸೊ ನನಗೆ ಮಾರ್ಕೆಟಲ್ಲಿ ನನಗೆ ಅದೇ ಒಂದು ಭಯ, ನಂಗೆ ಅಕಸ್ಮಾತ್ ಏನಾದ್ರು ಮಾರ್ಕೆಟು ಈ ಒಂದು ಟ್ರೆಂಡ್ ಲೈನ್ನ ಮೇಲೆ ಒಂದು ಟ್ರೆಂಡ್ ಲೈನ್ ಹಾಕೊಳ್ಳೋಣ, ಇಲ್ಲೊಂದು ಈ ಒಂದು ಟ್ರೆಂಡ್ ಲೈನ್ ಹಾಕೊಂಡು ಇದರ ಮೇಲೆ ಪ್ರೈಸ್ ಆಕ್ಷನ್ ಆದಲ್ಲಿ ನಾನೊಂದು ಆಪ್ಷನ್ ಬೈ ಕಡೆಗೆ ಹೋಗ್ತೀನಿ ಇವತ್ತು, ಓಕೆನಾ. ಸ್ಟಾಪ್ ಲಾಸ್ ಬಂದು T S K S N. Trend ಹಾಕಬೇಕು ಅಂದ್ರೆ ಟಿ ಎಸ್ ಒಳಗೆ ಬರಂಗಿಲ್ಲ ಮಾರ್ಕೆಟ್ ಶುರುನಲ್ಲೇ. ಅಗೇನ್ ರಿಪೀಟ್ ಮಾಡ್ತಾ ಇದ್ದೀನಿ, ಅಕಸ್ಮಾತ್ ಈ ಟ್ರೆಂಡ್ ಲೈನ್ನ ಮೇಲೆ ನನಗೆ ಪ್ರೈಸ್ ಆಕ್ಷನ್ ಆದಲ್ಲಿ ಅಂದರೆ ಗ್ಯಾಪ್ ಡೌನ್ ಆಯ್ತಿಲ್ಲ, ಎಲ್ಲ ಒಂದು ಕಡೆ ಬಂತು ಮಾರ್ಕೆಟು, ಇದ್ರ ಮೇಲೆ ಹೋಗಿ ಇದ್ರ ಮೇಲೆ ಪ್ರೈಸ್ ಆಕ್ಷನ್ ಮಾಡ್ತೀನಿ ಅಂದ್ಕೊಳ್ಳೋಣ, ಅಥವಾ ಒಂದು ಬಂದು ಇದು ಮಾಡಿ ಅಂದ್ಕೊಳ್ಳೋಣ. ಹಂಗೆ ಟ್ರೆಂಡ್ ಆಗಬೇಕು ಅಂದರೆ ನಿಮಗೆ ಟಿ ಎಸ್ ಸಪೋರ್ಟ್ ತೊಗೊಂಡು ಹೋಗುತ್ತೆ. ಸೊ ಟಿ ಎಸ್ ನಿಮ್ಮ ಸ್ಟಾಪ್ ಲಾಸ್, ಎಲ್ಲೇ ಟಿ ಎಸ್ ಎಂಟರ್ ಆಗಲಿ ಅಲ್ಲಿ ನಿಮ್ಮ ಸ್ಟಾಪ್ ಲಾಸ್. ಸೊ ನನಗೆ ಇದರ ಮೇಲೆ ಒಂದು ನಾನು ಪ್ರೈಸ್ ಆಕ್ಷನಲ್ಲಿ ನಾನು ಒಂದು ಈ ಒಂದು ಟ್ರೆಂಡಿನ ಕಂಟಿನ್ಯೂಷನ್ ಟ್ರೇಡ್ ಮಾಡಿ ಟ್ರೈ ಮಾಡ್ತೀನಿ. ಓಕೆ, ಅವರ್ಲಿಯಲ್ಲಿ ಇದು ನಾನು ಇವತ್ತು ನೋಡಿ ಆಪ್ಷನ್ ಸೆಲ್ಲಿಂಗ್ ನಾನು ನೋಡ್ತೀನಿ, ವೀಕ್ಲಿ ಪೊಸಿಷನ್ ತೊಗೊಳಕ್ಕಾಗತ್ತಾ ಹೆಂಗೆ ಅಂತ ನೋಡ್ಕೊಳ್ತೀನಿ. ಬಟ್ ಅದರ್ವೈಸ್ ಈ ಥರ ಒಂದು ಕೆಲಸಗಳನ್ನ ನಾವು ಮಾಡ್ಬೋದು. ಡೌನ್ವರ್ಡ್ ಮೂವ್ಮೆಂಟ್ ಅದು ಅರವತ್ತು ಪಾಯಿಂಟ್ಗಳ ಗ್ಯಾಪ್ ಡೌನ್ ತೋರಿಸ್ತಾ ಇದೆ. ಇದು already zero point seven six ಇದೆ ಪಾಯಿಂಟಲ್ಲಿ, ಕರೆಕ್ಟಾ? ಇದೊಂದು ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್, ಇದರ ಒಂದು zero point seven six already ಇದೆ ಈ ಪಾಯಿಂಟಲ್ಲಿ. ನನಗೆ ಇದರ ಕೆಳಗೆ ಅಕಸ್ಮಾತ್ ನಾನು ಗ್ಯಾಪ್ ಡೌನ್ ಆಗಿ ಪ್ರೈಸ್ ಆಕ್ಷನ್ ಮಾಡೇ ಬಿಡ್ತು ಮಾರ್ಕೆಟ್ ಅಂದರೆ ನನಗೂ I have to be very very careful. ಯಾಕೆ ಕೇರ್ಫುಲ್ ಅಂತ ಹೇಳಿದ್ರೆ ನನಗೆ ಈ ಝೋನ್, ಇದೊಂದು ಪ್ರೈಸ್ ಆಕ್ಷನ್ ಝೋನ್, ಇದೊಂದು ಪ್ರೈಸ್ ಆಕ್ಷನ್ ಝೋನ್. ಇಲ್ಲಿ ನಮಗೆ ತುಂಬ ಜಾಸ್ತಿ ರಿಬೌಂಡ್ಗಳಾಗಿದೆ ಅಲ್ವಾ. ನನಗೆ ಅಪ್ರಾಕ್ಸಿಮೇಟ್ಲಿ ಇದರ ಕೆಳಗಿಂದ ಪ್ರೈಸ್ ಆಕ್ಷನ್ ಆಗೋ ತನಕನೂ, ಆಯ್ತಾ, ಇದರ ಕೆಳಗೆ ಪ್ರೈಸ್ ಆಕ್ಷನ್ ಆಗೋ ತನಕನೂ ಅಂದರೆ twenty five zero eight zero around that ಅಲ್ವಾ. ಸೊ ಇದರ ಕೆಳಗೆ ಪ್ರೈಸ್ ಆಕ್ಷನ್ ಆಗೋ ತನಕ ನಾನು ಆಪ್ಷನ್ ಬೈ ಕಡೆಗೆ ನಾನು ಹೋಗೋದಿಲ್ಲ. ಇದ್ರ ಕೆಳಗೆ ಅಕಸ್ಮಾತ್ ನನಗೆ ಮಾಡಿ ಬಂದರೆ ನಾನು ಅವಾಗ ಬೇಕಾದ್ರೆ ನಾನು ಹೋಗ್ತೀನಿ. ಒಂದು ಇಪ್ಪತ್ತೈದು ಸಾವಿರ ನನ್ನ ಸೈಕಾಲಜಿಕಲ್ ಲೆವೆಲ್ ಇದೆ, ಅದಕ್ಕೊಂದು ಟಾರ್ಗೆಟ್ ಆಗಿ ಸಿಗುತ್ತೆ ನನಗೆ. ಅದು ಬಿಟ್ಟರೆ ನೆಕ್ಸ್ಟ್ ನನ್ನ ಟಾರ್ಗೆಟ್ಗಳು ನೆಕ್ಸ್ಟು ಅಪ್ಪರ್ ಪರ್ ಲೈನ್ಗಳು ಇವೆಲ್ಲ ನೋಡ್ಕೊಂಡು ನೋಡ್ಕೊಂಡು ಇವೆಲ್ಲ ಸಣ್ಣ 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 ವಿಷಯಗಳು. ಸೊ ನನಗೆ ಬೇಸಿಕಲಿ ಈ ಒಂದು ಮೂವಿನ ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ತನಕ ನಾನು ಟ್ರೇಡ್ ಮಾಡ್ಲಿಕ್ಕೆ ಹೋಗ್ತಿರ್ತೀನಿ. ಸೊ ಸದ್ಯಕ್ಕಂತೂ ನನಗೆ ಇಲ್ಲಿ ಡೌನ್ವರ್ಡ್ ಮೂಮೆಂಟಲ್ಲಿ ಎಪ್ಪತ್ತು ಪಾಯಿಂಟ್ ಡೌನ್ವರ್ಡ್ ಅಂದರೆ ಅರೌಂಡ್ ಈ ಜಾಗದಲ್ಲೇ ಓಪನ್ ಆಗುತ್ತೆ. ಇದರ ಒಂದು ಬಾಟಮ್ ಹತ್ರನೇ ಓಪನ್ ಆಗುತ್ತೆ ಎಪ್ಪತ್ತು ಅರವತ್ತು ಎಪ್ಪತ್ತು ಪಾಯಿಂಟ್ಗಳ ಗ್ಯಾಪ್ ಡೌನ್ ಅಂದ್ರಲ್ವಾ. ಸೊ ಈ ಅರವತ್ತು ಎಪ್ಪತ್ತು ಪಾಯಿಂಟ್ಗಳ ಗ್ಯಾಪ್ ಡೌನ್ ಅಂತ ಅಂದ್ರೆ ಒಂದು ನೂರ ನಲವತ್ನಾಲ್ಕು ಈಗ ಸದ್ಯಕ್ಕಿರೋದು. ಅಲ್ಲಿಂದ ಎಪ್ಪತ್ತು ಪಾಯಿಂಟ್ ಅಂದರೆ ನೂರ ಐವತ್ತು ಟ್ವೆಂಟಿ ಫೈವ್ ಏಯ್ಟಿನೇ, ಟ್ವೆಂಟಿ ಫೈವ್ ಜೀರೋ ಏಯ್ಟ್ ಜೀರೋನೇ ಮರಿಬೇಡಿ. ಇದು ಇದೊಂದು forty four minus seventy eighty ಅಂದ್ರೂ ಈ ಜಾಗಕ್ಕೆ ಬರ್ಬೇಕು ಮಾರ್ಕೆಟು. ಸೊ ನನಗೆ ಈ ಒಂದು ಬಾಟಮಿಂದ ನನಗೆ ಈ ಬಾಟಮ್ ಅಲ್ಲ, ಈ ಬಾಟಮಿನ ಕೆಳಗೆ ನನಗೆ ರಿಬೌಂಡ್ ಕೊಟ್ಟರೆ ಮಾರ್ಕೆಟು ನನಗೆ ಮತ್ತೆ ಅಗೇನ್ ಅವರಲ್ಲಿ ತೋರಿಸಿದ ನಿಮಗೆ ಈ ಒಂದು ಕಂಟಿನ್ಯೂಷನ್ ನಾನು ಕಂಟಿನ್ಯೂಷನ್ ನಾನು ಮಾಡಕ್ಕೆ ಹೋಗ್ತೀನಿ, ಟ್ರೈ ಮಾಡ್ತೀನಿ. ಓಕೆನಾ. ಸೊ ಬೇಸಿಕಲಿ ನನಗೆ ಈ ಅರೌಂಡ್ ಈ ಜಾಗದಲ್ಲಿ ನನಗೆ ಕೆಳಗೆ ಪ್ರದರ್ಶನ ಬಂದರೆ ಮಾತ್ರ ನಾನು ಆಪ್ಷನ್ ಬೈ ಕಡೆಗೆ ಪಿ ಇ ಕಡೆಗೆ ನಾನು ಹೋಗ್ತಿರ್ತೀನಿ. ಓಕೆ, ಇದು ನನ್ನ ಒಂದು ಇವತ್ತಿನ ಒಂದು ಔಟ್ಲುಕ್ ಆಗಿರುತ್ತೆ. ಬ್ಯಾಂಕ್ ನಿಫ್ಟಿ ಕ್ವಿಕ್ ನೋಡೋಣ. ಬ್ಯಾಂಕ್ ನಿಫ್ಟಿ ನೋಡಿ, ಬ್ಯಾಂಕ್ ನಿಫ್ಟಿ ನಿನ್ನೆ ಕೂಡ ಸೇಮ್ ಬ್ಯಾಂಕ್ ನಿಫ್ಟಿನೂ ಅಷ್ಟೇ ನಮಗೆ ಈ ಒಂದು line fifty five one five five eight fifty eight ಈ ಒಂದು ಲೈನ್ನ ಹಾಕೊಂಡಿದ್ದೆ ನಾನು ಬೆಳಗ್ಗೆ. ನನಗೆ ಇದರ ಮೇಲೆ ಪ್ರದಕ್ಷಿಣೆ ಬಂದರೆ ಮಾತ್ರ ನಾನು ಹೋಗ್ತೀನಿ ಅಂತ ಹೇಳಿದ್ದೆ. ಅಲ್ಲೇ ರಿಯಾಕ್ಷನ್ ಮಾಡಿ ಕೆಳಗೆ ಬಂತು. ನೆನ್ನೆ ಬ್ಯೂಟಿಫುಲ್ ಆಗಿ ನಾವು ಇದನ್ನ ಒಂದು ಎಕ್ಸ್ಪೈರಿ ದಿನ, ಏನು ಆಪ್ಷನ್ ಬೈಯಿಂಗ್ ಆಪರ್ಚುನಿಟಿ ಇಲ್ಲ ನಮಗೆ. ಸೊ ಸದ್ಯಕ್ಕೆ ನನಗೆ ಇದು ನೋಡಿ, ಇದು ಎಷ್ಟು ಕ್ಲೀನಾಗಿ ನನಗೆ ಈ ಥರ ಒಂದು ಬಂದು ಈ ಥರ ಒಂದು ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ತನಕ ಹೋಗಿ ಈಗ ಒಂದು ಡೌನ್ವರ್ಡ್ ಒಂದು ಒನ್ ಟೂ ತ್ರೀ ಆಗುತ್ತಾ ಅಂತ ನೋಡೋಣ. ಸೊ ನನಗೆ ಅಕಸ್ಮಾತ್ ಏನಾದ್ರೂ ಇಲ್ಲೊಂದು ಟ್ರೆಂಡ್ ಲೈನ್ ಹಾಕೊಳ್ಳೋಣ, ಈ ಪಾಯಿಂಟ್ ಒಂಥರ ಒಂದು ಝೋನ್ ಥರ ಹಾಕೊಳ್ಳೋಣ, ಆಯಿತಾ, ಒಂದು ಇದೊಂದು ಝೋನ್ ಥರ ಹಾಕೊಳ್ಳೋಣ. ಸೊ ನನಗೆ ಇದರ ಕೆಳಗೆ ಗ್ಯಾಪ್ ಡೌನ್ ಆಗಿರೋ ಕೆಳಗೆ ಪ್ರೊಡಕ್ಷನ್ ಮಾಡಿದ್ರೆ ಬ್ಯಾಂಕ್ ನಿಫ್ಟಿ ನನಗೆ ಆಪ್ಷನ್ ಬೈಯಿಂಗ್ ಕಡೆಗೆ ನಾನು ನೋಡ್ತೀನಿ. ಅಗೇನ್ ಟಿ ಎಸ್ ಎ ನಿಮ್ಮ support loss, stop loss, T S ನಿಮ್ಮ ಸ್ಟಾಪ್ ಲಾಸ್ ಮರಿಬೇಡಿ, ಆಯಿತಾ. ಒಂದು ಬ್ಯಾಂಕ್ ನಿಫ್ಟಿ ಒಂದು ಓವರ್ ಆಲ್ ಅವರ್ಲಿ ನೋಡ್ಕೊಂಡ್ರೆ ನಿಮಗೆ ನೋಡಿ, ಅವರ್ಲಿ ನೋಡ್ಕೊಂಡ್ರೆ ನಿಮಗೆ ಅವರ್ಲಿಯಲ್ಲೂ ಕೂಡ ನಿಮ್ಗೆ ನೋಡ್ಬೋದು ಇಲ್ಲಿ ಒಂದು ಡೌನ್ವರ್ಡ್ ಮೂವ್ಮೆಂಟ್ ಆದಮೇಲೆ ಒಂದು ಕರೆಕ್ಟಿವ್ ಆಗಿ ಮೇಲೆ ಹೋಗಿದೆ. ಸೊ ನನಗೆ ಇಲ್ಲಿ ಯಾಕೆ ನಾನು ಟ್ರೆಂಡ್ ಲೈನ್ ಹಾಕೊಳ್ತೀನಿ, ಇವಾಗ ನಿಮ್ಗೆ ಅರ್ಥ ಆಗುತ್ತೆ, ಕ್ಲೀನ್ ಆಗ್ತಾ ಅರ್ಥ ಆಗ್ತಿದೆ ಅನ್ಕೋತೀನಿ. ಸೊ ಒಂದು ಟ್ರೆಂಡ್ ಲೈನ್ ಹಾಕೊಂಡ್ರೆ ಈ ಪಾಯಿಂಟಲ್ಲಿ, ಆಯ್ತಾ, ಈ ಪಾಯಿಂಟ್ ಹಾಕೊಂಡ್ರೆ ನನಗೆ ಇದ್ರ ಕೆಳಗೆ ಪ್ರದಕ್ಷಿಣೆ ಆದರೆ ನನಗೆ ಈ brown colour line, yellow colour line ಐವತ್ತು ಸಾವಿರ ಐವತ್ತೊಂದು ಸಾವಿರ ಮತ್ತು ಬ್ರೌನ್ ಕಲರ್ ಲೈನ್ ನನಗೆ ಒಂದು ಟಾರ್ಗೆಟ್ಗಳು, ದೊಡ್ಡ ದೊಡ್ಡ ಟಾರ್ಗೆಟ್ಗಳಿದು ಅವರ್ಲಿ ಇದು ಮರಿಬೇಡಿ. ಸೊ ನನಗೆ ಈ ಥರ ಟಾರ್ಗೆಟ್ಗಳಿಗೆ ನಾನು ಟ್ರೇಡ್ಗಳನ್ನ ಮಾಡ್ಕೊಂಡು ಹೋಗ್ಬೋದು. ಓಕೆನಾ. ಸೊ ನನಗೆ ಡೌನ್ವರ್ಡ್ ಮೂಮೆಂಟ್ ಬ್ಯಾಂಕ್ ನಿಫ್ಟಿಯಲ್ಲಿ ನನಗೆ ಒಂದು ಬೆಟರ್ ಪಾಯ್ಸ್ ಇದೆ. ನನಗೆ ಪಾಯ್ಸ್ ಅಂದರೆ ಬೆಟರ್ ಒಂದು ಚಾರ್ಟ್ ತೋರಿಸ್ತಾ ಇದೆ. ನಿಫ್ಟಿ ನನಗೆ ಡೌನ್ವರ್ಡ್ ಮೂಮೆಂಟ್ಗೆ ಇನ್ನೂ ಅಷ್ಟು ಕ್ಲೀನಾಗಿ ನನಗೆ ಚಾರ್ಟ್ ತೋರಿಸ್ತಾ ಇಲ್ಲ. ಅಪ್ವರ್ಡ್ ಮೂಮೆಂಟ್ಗೆ ನನಗೆ ಕ್ಲೀನಾಗಿ ತೋರಿಸ್ತಾ ಇದೆ. ಡೌನ್ವರ್ಡ್ ಮೂಮೆಂಟ್ಗೆ ನನಗೆ ಚಾರ್ಟು ಯಾವ ಥರ ಟ್ರೇಡ್ ಮಾಡೋಕಂತ ನನಗೆ ನಿಫ್ಟಿ ಅಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇಲ್ಲ. ಬ್ಯಾಂಕ್ ನಿಫ್ಟಿ ಒಂದು ಮಟ್ಟಕ್ಕೆ ಓಕೆ ಅನ್ಬೋದು. ಯಾಕಂದ್ರೆ ನನಗೆ ಸ್ಟಾಪ್ ಲಾಸ್, ನನ್ನ ಸ್ಟಾಪ್ ಲಾಸ್ ಎಲ್ಲಿ ತಗೋಬೇಕು ಅಂತ ಗೊತ್ತಾಗಬೇಕು. ಮೇನಾಗಿ ಒಂದು ಟ್ರೇಡ್ ತಗೋಬೇಕಾದ್ರೆ ನನ್ನ ಸ್ಟಾಪ್ ಲಾಸ್ ಎಲ್ಲಿ ತಗೋಬೇಕು ಅಂತ ಗೊತ್ತಿರಬೇಕು. ಸೊ ಅದಕ್ಕೋಸ್ಕರ ನನಗೆ ಬ್ಯಾಂಕ್ ನಿಫ್ಟಿ ನಂಗೆ ಗೊತ್ತು ಸ್ಟಾಪ್ ಲಾಸ್ ಎಲ್ಲಿ ತಗೋಬೇಕು ಅಂತ. ಈಗ ಆಗಲೇ ಹೇಳ್ದಂಗೆ ನನಗೆ ಇದನ್ನು ತೊಗೊಂಡ್ರೆ ಟ್ರೇಡ್ ಆಗಲೇಬೇಕು ಅಂದರೆ ಟಿ ಎಸ್ ಸಪೋರ್ಟ್ ತೊಗೊಂಡೋಗ್ಬೇಕು. ಅಕಸ್ಮಾತ್ ವಾಪಸ್ ಹಿಂಗೆ ಬಂದು ಇಲ್ಲಿ ಎಂಟ್ರಿ ತಗೋತೀರಾ, ವಾಪಸ್ ಒಳಗೊಟ್ಟೋದ್ರೆ ನೀವು ಸ್ಟಾಪ್ ಲಾಸ್ ತಗೋಬೋದು. ಓಕೆನಾ? ಸೊ ಇದು ಇವತ್ತು ನನ್ನ ವಿಶ್ಲೇಷಣೆ. ಸಾಯಂಕಾಲ ನಾವು ವೀಕ್ಲಿ ವಿಶ್ಲೇಷಣೆ ಸಿಗೋಣ. ಅಲ್ಲಿ ತನಕ have a great day, good bye.